ನೀವು ಕ್ಷಣ ಕ್ಷಣಕ್ಕೂ ಕುತೂಹಲ ಹುಟ್ಟಿಸುವ, ಪ್ರತಿ ಕ್ಷಣ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಕೊಡುವ, ಕೊನೆ ಕ್ಷಣದವರೆಗೆ ಸರ್ಪ್ರೈಸ್ ಕಾಯ್ದುಕೊಳ್ಳುವ ಮತ್ತು ನಿಮ್ಮ ಮೆದುಳಿಗೆ ಕೆಲಸ ಕೊಡುವಂತಹ ಎಪಿಸೋಡ್ಗಳಿಗೆ ಹುಡುಕಾಡುತ್ತಿದ್ದರೆ ಈ ವಿಡಿಯೋ ನಿಮಗಾಗಿ. ನೂರಾರು ಒಟಿಟಿಗಳು, ಸಾವಿರಾರು ವೆಬ್ ಸೀರೀಸ್ಗಳ ನಡುವೆ ಒಳ್ಳೆಯ ವೆಬ್ ಸೀರೀಸ್ಗಳನ್ನು ಹುಡುಕಾಡುವುದು ಕಷ್ಟ. ನಾವು ತಕ್ಕ ಮಟ್ಟಿಗೆ ರಿಸರ್ಚ್ ಮಾಡಿ ನಿಮಗಾಗಿ ಕ್ರೈಮ್ ಥ್ರಿಲ್ಲರ್, ಸಸ್ಪೆನ್ಸ್, ಒಳ್ಳೆಯ ಚಿತ್ರಕಥೆ ಹೊಂದಿರುವ all time top five web ಸೀರೀಸ್ಗಳನ್ನು ತಂದಿದ್ದೇವೆ. ಇವುಗಳು ನಿಮ್ಮನ್ನು ಕೊನೆ ಕ್ಷಣದವರೆಗೆ ಹಿಡಿದು ಕೂರಿಸುವುದರೊಂದಿಗೆ ಒಂದು ಎಪಿಸೋಡ್ ಆದ ನಂತರ ಮತ್ತೊಂದು ಎಪಿಸೋಡ್ಗೆ ಕಾಯುವಂತೆ ಮಾಡುತ್ತವೆ. ಪ್ರತಿ ಎಪಿಸೋಡ್ಗೆ ನಿಮ್ಮ ಕುತೂಹಲ ಹೆಚ್ಚುತ್ತಲೇ ಹೋಗುತ್ತದೆ. ಬನ್ನಿ ಹಾಗಾದರೆ ಅವುಗಳನ್ನು ನೋಡೋಣ. ನಮಸ್ಕಾರ, ನಾನು ನಿಮ್ಮ ಎಸ್ ಪಿ ಎಂ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ. suzal ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಮೆಜಾನ್ ಪ್ರೈಮ್ನಲ್ಲಿ ರಿಲೀಸ್ ಆದ web series. ಇದನ್ನು ನಿರ್ದೇಶಿಸಿರುವುದು ಪುಷ್ಕರ್ ಮತ್ತು ಗಾಯತ್ರಿ. ಒಂದು ಊರು, ಆ ಊರಲ್ಲಿ ಒಂದು ಫ್ಯಾಕ್ಟ್ರಿ. ಒಂದು ದಿನ ಆ ಫ್ಯಾಕ್ಟ್ರಿಗೆ ಬೆಂಕಿ ಬೀಳುತ್ತೆ. ಅದೇ ದಿನ ಆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುವ ಒಬ್ಬನ ಮಗಳು ನಾಪತ್ತೆಯಾಗುತ್ತಾಳೆ. ಈ ಎರಡೂ ಘಟನೆಗಳು ಒಂದಕ್ಕೊಂದು ಹೇಗೆ ಸಂಬಂಧ ಹೊಂದಿವೆ ಮತ್ತು ಇದನ್ನು ಪೊಲೀಸರು ಈ ಕೇಸನ್ನು ಹೇಗೆ ಸಾಲ್ವ್ ಮಾಡ್ತಾರೆ ಎಂಬುದನ್ನು ನೀವು ಈ web series ನೋಡಿ ತಿಳಿದುಕೊಳ್ಳಬೇಕು. ಒಟ್ಟು ಎಂಟು ಎಪಿಸೋಡ್ ಇರುವ ಈ web series ಮೊದಲು ನ ಮೂರರಿಂದ ನಾಲ್ಕು ಎಪಿಸೋಡ್ಗಳು ಕತೆ ಹೇಳುವುದರತ್ತ ಸಾಗುತ್ತವೆ. ನಂತರದ ನಾಲ್ಕು ಎಪಿಸೋಡ್ಗಳು ಯಾರೂ ಸಾಮಾನ್ಯವಾಗಿ ಊಹಿಸದ ಮತ್ತು ನಮ್ಮ ಊಹೆಗೂ ಮೀರಿದ ಸೀಕ್ವೆನ್ಸ್ಗಳನ್ನು ಇಲ್ಲಿ ಹೆಣೆಯಲಾಗಿದೆ. ನಿಮ್ಮನ್ನು ಪ್ರತಿ ಸೀನ್ಗಳು ಕುತೂಹಲದಿಂದ ಕಾಯುವಂತೆ ಮಾಡುತ್ತವೆ. ಪ್ರತಿ ಪಾತ್ರವನ್ನು ವಿವರವಾಗಿ ಬರೆಯಲಾಗಿದೆ. ಪ್ರತಿ ಫ್ರೇಮ್ನಲ್ಲೂ ಅಲ್ಲಿನ ಜನ, ಅಲ್ಲಿನ ಪಾತ್ರಗಳ ಯೋಚನೆಗಳನ್ನು, ಪ್ರತಿ ಪಾತ್ರದ ಕಾರಣಗಳನ್ನು ತುಂಬ ಅಚ್ಚುಕಟ್ಟಾಗಿ ತೋರಿಸಲಾಗಿದೆ. ಒಂದು ಒಳ್ಳೆಯ ಇನ್ವೆಸ್ಟಿಗೇಷನ್, ಸೆಂಟಿಮೆಂಟಲ್, ಒಳ್ಳೆ ಕತೆ ಹೊಂದಿರುವ web series ನೋಡಲೇಬೇಕೆಂದರೆ ಖಂಡಿತವಾಗಿ ನೀವು ಇದನ್ನು ನೋಡಬಹುದು. Scam nineteen ninety two. ಸರ್ಕಾರದ ನ್ಯೂನತೆ ಬಳಸಿಕೊಂಡು ಒಬ್ಬ ವ್ಯಕ್ತಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಏನೆಲ್ಲ ಮಾಡಬಹುದು ಅಂತ ಇಲ್ಲಿ ತೋರಿಸಲಾಗಿದೆ. ಇದು ಭಾರತದ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಿಸಿದ ಮೊದಲ web series ಆಗಿದೆ. ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಸೋನಿ ಲೈವ್ನಲ್ಲಿ ರಿಲೀಸ್ ಆಗಿ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಂಡಂಥ web series. ಇದನ್ನು ಹನ್ಸಲ್ ಮೆಹ್ತಾ ಮತ್ತು ಜೈ ಮೆಹ್ತಾ ನಿರ್ದೇಶಿಸಿದ್ದಾರೆ. ಒಂದು ಕಾಲ್ಪನಿಕ ಕತೆ ಯಾರು ಬೇಕಾದರೂ ಹೇಗೆ ಬೇಕಾದರೂ ಬರೆದು ಎಪಿಸೋಡ್ ಮಾಡಬಹುದು. ಆದರೆ ಒಂದು ಬಯೋಪಿಕ್ ಇಟ್ಟುಕೊಂಡು, ನೈಜ ಕಥೆಗಳನ್ನು ಇಟ್ಟುಕೊಂಡು ಈ ಥರ ಮಾಡೋದು ತುಂಬ ಕಷ್ಟ. ಇದರಲ್ಲಿ ಈ ನಿರ್ದೇಶಕರು ಗೆದ್ದಿದ್ದಾರೆ. ಇದೊಂದು ಅವತ್ತಿನ ಮಟ್ಟಿನ ನಂಬರ್ ಒನ್ web series ಅಂತಲೇ ಹೇಳಬಹುದು. ಇದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಡೆದ ಹರ್ಷದ್ ಮೆಹ್ತಾ ಅವರ ಜೀವನಾಧಾರಿತ web series. ಇದರ ಪ್ರತಿ ಎಪಿಸೋಡ್ ಕ್ಷಣ ಕ್ಷಣಕ್ಕೂ ಕುತೂಹಲ ಹುಟ್ಟಿಸುತ್ತೆ. ಪ್ರತಿಯೊಂದು ಸೀಕ್ವೆನ್ಸ್ ಬಗ್ಗೆ ಯೋಚಿಸುವ ಹಾಗೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಕೊನೆಗೆ ಒಂದು ಆದರ್ಶ ಚಿತ್ರವಾಗಿ ನಿಲ್ಲುತ್ತೆ. ಇದು ಎಲ್ಲೂ ಬೋರ್ ಹೊಡೆಸದೆ ಪೂರ್ತಿ ಎಪಿಸೋಡ್ಗಳನ್ನು ನೋಡಿಸಿಕೊಳ್ಳುತ್ತಾ ಹೋಗುತ್ತದೆ. ನೀವು ಒಳ್ಳೆಯ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಿಸಿದ, ಹಣಕಾಸಿಗೆ ಸಂಬಂಧಿಸಿದ web series ನೋಡಲು ಇಷ್ಟಪಡುವುದಾದರೆ ಈ ವೆಬ್ ಸೀರೀಸನ್ನು ಖಂಡಿತವಾಗಿ ಒಮ್ಮೆ ನೋಡಬಹುದು.
ಬೃಂದ ಇದು ಸೂರ್ಯ ಮನೋಜ್ ವಂಗಾಲ ನಿರ್ದೇಶಿಸಿ ತ್ರಿಷಾ ಮುಖ್ಯ ಪಾತ್ರದಲ್ಲಿ ನಟಿಸಿರುವ web series. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸೋನಿ ಲಿವ್ನಲ್ಲಿ ರಿಲೀಸ್ ಆದ ಈ ಸೀರೀಸ್ ಪ್ರತಿ ಎಪಿಸೋಡ್ನಲ್ಲೂ ಎಂಗೇಜಿಂಗ್ ಆಗಿದೆ. ಒಂದು ದಿನ ಒಂದು ಡ್ರೈನೇಜ್ನಲ್ಲಿ ಒಂದು ಬಾಡಿ ಸಿಗುತ್ತೆ. ನೋಡೋದಕ್ಕೆ ತುಂಬ ನಾರ್ಮಲ್ ಅಂದುಕೊಂಡಿದ್ದರೂ ಪೋಸ್ಟ್ ಮಾರ್ಟಮ್ ನಂತರ ತಿಳಿಯುತ್ತೆ ಅದು ನಾರ್ಮಲ್ ಅಲ್ಲ, ಯಾರೋ ತುಂಬ ಕ್ರೂರವಾಗಿ ಮತ್ತು ಮರ್ಡರ್ ಮಾಡಿ ಸಾಯಿಸಿದ್ದಾರೆ ಅಂತ. ಪೊಲೀಸ್ ಪಾತ್ರದಲ್ಲಿ ಅಭಿನಯಿಸಿರುವ ತ್ರಿಷಾ ಇಲ್ಲಿ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಆ ಪಾತ್ರದ ಕಳವಳ, ಕುತೂಹಲ, ಬ್ರಿಲಿಯನ್ಸಿಯನ್ನು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಈ ಚಿತ್ರದ ಕ್ಲೈಮ್ಯಾಕ್ಸ್ ಅಂತೂ ನೀವು ಯಾರೂ ಊಹಿಸೋಕೆ ಸಾಧ್ಯವೇ ಇಲ್ಲ, ಆ ರೀತಿ ಸೀಕ್ವೆನ್ಸ್ ಹೆಣೆಯಲಾಗಿದೆ. ಆ ಮರ್ಡರನ್ನು ಬೆನ್ನತ್ತಿ ಹೋದ ತ್ರಿಷಾಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗುತ್ತಾ ಹೋಗುತ್ತೆ. ಒಟ್ಟು ಎಂಟು ಎಪಿಸೋಡ್ ಇರುವ ಈ web series ಒಮ್ಮೆ ಶುರು ಮಾಡಿದರೆ ಖಂಡಿತ ನಿಲ್ಲಿಸೋದೇ ಇಲ್ಲ. ನೀವು ಮಿಸ್ಟರಿ, ಸಸ್ಪೆನ್ಸ್, ಕ್ರೈಮ್ ಥ್ರಿಲ್ಲರ್ ನೋಡಲು ಇಷ್ಟಪಡೋದಾದರೆ ಈ ವೆಬ್ ಸೀರೀಸನ್ನು ಒಮ್ಮೆ ಖಂಡಿತ ನೋಡಬಹುದು. Don't come home ಇದು ಥೈಲ್ಯಾಂಡ್ ದೇಶದ web series. ಇದು ಒರಿಜಿನಲ್ ಆಗಿ ಥೈ ಎಂಬ ಭಾಷೆಯಲ್ಲಿದೆ, ಆದರೆ ನೆಟ್ಫ್ಲಿಕ್ಸ್ನಲ್ಲಿ ಹಿಂದಿಯಲ್ಲಿ ನೋಡಬಹುದು. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಲೀಸ್ ಆದ ಈ web series ಇಡೀ ಒ ಟಿ ಟಿ ಜಗತ್ತಿನಲ್ಲಿಯೇ ಸಂಚಲನ ಸೃಷ್ಟಿಸುತ್ತೆ. ಇದನ್ನು ಇಲ್ಲಿ ಆಯ್ಕೆ ಮಾಡಿಕೊಳ್ಳಲು ಕಾರಣ ಈ ಸೀರೀಸ್ನ ಕತೆ ಮತ್ತು ಪ್ರೆಸೆಂಟೇಷನ್. ಇಲ್ಲಿಯವರೆಗಿನ ಅತ್ಯುತ್ತಮ ಟೈಮ್ ಟ್ರಾವೆಲ್ ಚಿತ್ರಗಳಲ್ಲಿ ಇದು ಒಂದು ಅಂತ ಹೇಳಬಹುದು. ಈ ಚಿತ್ರದ ನಾಯಕಿ ತನ್ನ ಗಂಡನೊಂದಿಗೆ ಜಗಳವಾಡಿ ತನ್ನ ಮಗಳನ್ನು ಕರೆದುಕೊಂಡು ತನ್ನ ಅಮ್ಮ ತನಗಾಗಿ ಬಿಟ್ಟು ಹೋದ ಒಂದೇ ಒಂದು ಮನೆ ಇರುತ್ತೆ, ಅಲ್ಲಿಗೆ ಹೋಗುತ್ತಾಳೆ. ಅಲ್ಲಿ ಇವಳಿಗೆ ಆಗುವ ಅನುಭವ, ಅಲ್ಲಿ ನಡೆಯುವ ಘಟನೆಗಳು ಪ್ರತಿಯೊಂದು ಇವಳಿಗೆ ತೊಂದರೆ ಉಂಟು ಮಾಡುತ್ತವೆ. ಅಷ್ಟೇ ಅಲ್ಲದೆ ಕುತೂಹಲವನ್ನು ತಂದು ಒಡ್ಡುತ್ತವೆ. ಒಟ್ಟು ಆರು ಎಪಿಸೋಡ್ ಇರುವ ಈ ಸೀರೀಸ್ ಒಮ್ಮೆ ನೀವು ನೋಡೋದಕ್ಕೆ ಶುರು ಮಾಡಿದರೆ ಖಂಡಿತವಾಗಿ ಕೊನೆಯವರೆಗೆ ನೋಡದೇ ಇರೋದಿಲ್ಲ. ಕೊನೆಯ ಆ ಎರಡು ಎಪಿಸೋಡ್ ಅಂತೂ ಊಹೆಗೂ ನಿಲುಕದ್ದು. ಇದುವರೆಗಿನ ಅತ್ಯುತ್ತಮ ಹಾರರ್ ಮಿಸ್ಟ್ರಿ ಮತ್ತು ಟೈಮ್ ಟ್ರಾವೆಲ್ ವೆಬ್ ಸೀರೀಸ್ಗಳಲ್ಲಿ ಇದು ಒಂದಾಗಿದೆ. ಒಂದು ಒಳ್ಳೆಯ ಟೈಮ್ ಟ್ರಾವೆಲ್ ಮತ್ತು ಹಾರರ್ web series ಇಷ್ಟಪಡೋರು ಇದನ್ನು ಖಂಡಿತವಾಗಿಯೂ ಒಮ್ಮೆ ನೋಡಬಹುದು. ಭಾಷೆ ಅರ್ಥವಾಗದಿದ್ದರೂ ಕೂಡ ಚಿತ್ರ ನಿಮಗೆ ಅರ್ಥವಾಗುತ್ತಾ ಹೋಗು ಹೋಗುತ್ತದೆ. asur ಸೀಸನ್ ಟು ಇದು ಭಾರತದಲ್ಲಿ ನಿರ್ಮಾಣವಾದ ಈವರೆಗಿನ ಅತ್ಯುತ್ತಮ web series ಅಂತಲೇ ಹೇಳ್ಬೋದು. ಇದರ ಸೀಸನ್ ಒನ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ತರಲ್ಲಿ ರಿಲೀಸ್ ಆಗಿತ್ತು. ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಂಡಿತ್ತು. ಸೀಸನ್ ಟು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಿಯೋ ಸಿನಿಮಾದಲ್ಲಿ ರಿಲೀಸ್ ಆಗಿ ಭಾರತದ ಒ ಟಿ ಟಿ ವಲಯದಲ್ಲೇ ಸಂಚಲನ ಮೂಡಿಸಿತ್ತು. ಇದನ್ನು ನಿರ್ದೇಶಿಸಿದ್ದು ಓನಿ ಸೇನ್. ಇದರಲ್ಲಿ ಅರ್ಷದ್ ವಾರ್ಸಿ, ಬರುಣ್ ಸೋಬ್ತಿ, ಗೌರವ್ ಅರೋರಾ ಅಭಿನಯಿಸಿದ್ದಾರೆ. ಈ ವೆಬ್ ಸೀರೀಸ್ನಲ್ಲಿ ಇಷ್ಟ ಆಗೋದು ಇದರ ಕಾನ್ಸೆಪ್ಟ್. ಇದರಲ್ಲಿ ಮೈಥಾಲಜಿ ಮತ್ತು ಹಿಸ್ಟ್ರಿ ಎರಡನ್ನೂ ಕಂಬೈನ್ ಮಾಡಿ ಕತೆ ಹೇಳಲಾಗಿದೆ. ಈ ಸೀರೀಸ್ ಮತ್ತು ಇದರ ಕತೆ ಒಮ್ಮೆ ನೋಡಿ ಬಿಡುವಂತಹದ್ದಲ್ಲ. ಒಮ್ಮೆ ನೋಡಿದ ಮೇಲೆ ನಂತರ ಸುಮಾರು ಒಂದು ವಾರದವರೆಗೆ ನಿಮ್ಮ ತಲೆಯಲ್ಲಿ ಓಡುವಂತಹ ಸೀರೀಸ್ ಹಾಗೂ ಇದರ ಕತೆ.
ಈ ಸೀರೀಸ್ನಲ್ಲಿ ನಮಗೆ ಒಳ್ಳೆ ಕತೆ, suspense, thriller, investigation, episode to episode hype, ಕುತೂಹಲ ಎಲ್ಲ ಸಿಗುತ್ತೆ. ಇದು ನೀವು ಇಲ್ಲಿಯವರೆಗೆ ನೋಡಿರದ ಹೊಸ ಅನುಭವ ನೀಡುತ್ತೆ. ರಿಲೀಸ್ ಆಗಿ ಒಂದು ವರ್ಷ ಕಳೆದರೂ ಇದನ್ನು ಮೀರಿಸುವ web series ಇನ್ನೂ ಭಾರತದಲ್ಲಿ ಬಂದಿಲ್ಲ ಅಂತಲೇ ಹೇಳ್ಬೋದು. ನೀವು ಒಳ್ಳೆಯ ಮಿಸ್ಟ್ರಿ ಸಸ್ಪೆನ್ಸ್ ಸೀರೀಸ್ ನೋಡಲು ಇಷ್ಟಪಡುವುದಾದರೆ ಇದನ್ನು ಒಮ್ಮೆ ನೋಡಬಹುದು. ಸೊ ಇವಾಗಿದ್ದು ನಮ್ಮ ಪ್ರಕಾರ all time top five web series. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೀವಿ ಮತ್ತು ಇವುಗಳನ್ನು ಹೊರತಾಗಿ ನಿಮಗೆ ತಿಳಿದಿರುವ ಯಾವುದಾದ್ರೂ web series ಇದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬಹುದು. ನಮಸ್ಕಾರ.